ಹಾ, ಇದೇ ಮನೆ, ಇದೇ ಆ ಧರ್ಮಣ್ಣನ ಧರ್ಮದ ಮನೆ. ಈ ಧರ್ಮದ ಮನೆಯಲ್ಲಿ ನಾನು ಆ ಚಂದ್ರನ ಜೊತೆ ಡ್ಯಾನ್ಸ್ ಮಾಡಿ ಹೋದಳಲ್ಲ ಸೀತೆ, ಅವಳನ್ನು ಹೊತ್ತು ಒಯ್ಯಲು ಬಂದಿರುವೆ. ಸೀತಾ, ಸೀತಾ, ಬೇಗ ಬೇಗ ಬಾ ಹೊರಗೆ.
ಓಹೋ, ಬನ್ನಿ ಶಂಕರಣ್ಣ. ಅಣ್ಣನವರು ಮನೆಯಲ್ಲಿಲ್ಲ, ಹೊಲದ ಕಡೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಅಣ್ಣ, ಕುಳಿತುಕೊಳ್ಳಿ.
ಸೀತಾ, ನಿನ್ನ ಅಣ್ಣಂದಿರದ ಸಂದರ್ಭ ನೋಡಿ ಕಾಲಿಟ್ಟಿದ್ದಾನೆ ಈ ಶಂಕರ್. ನೋಡ್ ಸೀತಾ, ಇಂದು ರಾತ್ರಿ ನೀನು ದೇವೇಂದ್ರನ ಮಂಚದ ರಾಣಿ ನೀನಾಗಲೇಬೇಕು.
ಶಂಕರ್, ಏನ್ ಮಾತಾಡ್ತಾ ಇದ್ದೀರಿ ನೀವು? ನೋಡಿ, ಈಗಾಗಲೇ ನನ್ನ ಮದುವೆ ನನ್ನ ಅಣ್ಣನ ಸ್ನೇಹಿತ ಚಂದ್ರುವಿನೊಂದಿಗೆ ಫಿಕ್ಸ್ ಆಗಿದೆ. ಆದ್ರೆ ಇಂಥ ಸಮಯದಲ್ಲಿ ನೀವು ನನ್ನ ಶೀಲವನ್ನು ಹಾಳು ಮಾಡೋದು ಸರಿಯಲ್ಲ ಶಂಕರ್. ಬೇಕಾದ್ರೆ ನಿನ್ನ ಕಾಲಿಗೆ ಬೀಳ್ತೀನಿ, ಬಿಟ್ಟು ಬಿಡಿ.
ಏಯ್, ಕಾಲಿಗೆ ಬಿದ್ರೆ ಕೇಳೋರು ಯಾರು? ಕರುಣೆಯ ಕರಳು ಇರಬಾರದು ಸೀತಾ, ಇರಬಾರದು. ಅಂದು ನನ್ನ ತಂಗಿ, ಅಂದು ನನ್ನ ಒಡ ಹುಟ್ಟಿದ ತಂಗಿ ಇದೇ ರೀತಿ ಬಳಲಿರಬೇಕಲ್ಲ ಸೀತಾ. ಅಷ್ಟಾದ್ರೂ ಅಷ್ಟಾದ್ರೂ ಬಿಡ್ಲಿಲ್ಲ ಆ ಕಾಮುಕ. ಅಂದು ನನ್ನ ಒಡ ಹುಟ್ಟಿದ ತಂಗಿಯ ಮೇಲೆ ಶೀಲಹರಣ ಮಾಡಿಬಿಟ್ಟ. ಶೀಲಹರಣ ಮಾಡಿದ ಶೇಡಿಗಾಗಿ ಇಂದು ನಿನ್ನನ್ನು ಅಪ್ಪಿ ಮುದ್ದಿಸಲೇಬೇಕು ಸೀತಾ, ಅಪ್ಪಿ ಮುದ್ದಿಸಲೇಬೇಕು.
ಶಂಕರ್, ಅಂದು ನಿನ್ನ ತಂಗಿಗೆ ಯಾರೋ ಮಾಡಿದ ಅನ್ಯಾಯಕ್ಕೋಸ್ಕರವಾಗಿ ಇವತ್ತು ನೀನು ನನ್ನ ಮಾನವನ್ನು ಹಾಳು ಮಾಡೋದಕ್ಕೆ ಬಂದಿದೆಯಲ್ಲ, ಇದು ಯಾವ ನ್ಯಾಯ ಶಂಕರ್? ಇದು ಯಾವ ನ್ಯಾಯ? ನೀನು ಈ ರೀತಿ ಮಾಡೋದು ನಿನ್ನ ಮರ್ಯಾದೆಗೆ ಕುಂದ ಬರುತ್ತೆ ಶಂಕರ್, ಮರ್ಯಾದೆಗೆ ಕುಂದನ್ನ.
ಏ, ನನ್ನ ಮರ್ಯಾದೆ ಎಂದು ನನ್ನ ಒಡ ಹುಟ್ಟಿದ ತಂಗಿ ಸ್ವತ್ತು ಸ್ವರ್ಗ ಸೇರಿದಳು. ಅಂದೇ ಹೋಯ್ತು ಸೀತಾ ಈ ಶಂಕರ್ನ ಮರ್ಯಾದೆ. ನೋಡ್ ಸೀತಾ, ಮರ್ಯಾದೆಗಂಜುವ ಹೇಡಿ ನಾನಲ್ಲ. ಬಾ ಸೀತಾ, ಬಂದು ನನ್ನನ್ನು ಬಿಗಿದಪ್ಪಿಕೋ.
ಶಂಕರ್, ನಿನಗೆ ಅಣ್ಣ ಅಂತ ತಿಳಿದುಕೊಂಡು ನಾನು ನಿನಗೆ ಇಷ್ಟೊಂದು ಅಂಗಲಾಚಿ ಬೇಡಿಕೊಂಡ್ರು ಕೂಡ ನಿನಗೆ ಕರುಣೆ ಅನ್ನೋದು ಇಲ್ವೇನೋ ಪಾಪಿ. ಒಂದು ವೇಳೆ ಏನಾದ್ರೂ ನೀನು ನನ್ನನ್ನು ಮುಟ್ಟಲು ಬಂದಿದೆಯಾದ್ರೆ ನೀನು ನನ್ನ ಕೈಯಲ್ಲಿ ಸಾಯಬೇಕಾಗತ್ತೆ, ಎಚ್ಚರಿಕೆ.
ಏ ಸೀತಾ, ಪೌರುಷದ ಮಾತು ಮಾತಾಡದಿರು, ಅದು ಎಂದಿಗೂ ಸಾಧ್ಯವಿಲ್ಲ ಸೀತಾ ನನ್ನನ್ನು ಸಾಯಿಸುವುದು. ಈ ಕುಡುಕ ಶಂಕರ್ ಬಂದ ಮೇಲೆ ಕೆಲಸ ಮಾಡ್ಕೊಂಡೇ ಹೋಗುವುದು. ಬಾರೆ ಸೀತಾ, ಇಂದಿಗೆ ಮುಗಿಯಿತು ನಿನ್ನ ಬಾಳು, ಇದೇ ಶಂಕರ್ನಿಂದಲೇ ಹಾಳು.
ಬೇಡ, ಕಾಪಾಡಿ.
ಸೀತಾ, ಈ ಶಂಕರ್ ಹೇಳಿದ ಕಾರ್ಯವನ್ನು ಸಾಧಿಸದೇ ಬಿಡುವನಲ್ಲ. ಅಂತೂ ಸೀತಾ, ನಿನ್ನ ಸೌಂದರ್ಯದ ಸವಿ ಸವಿದು ನಿನ್ನ ಶೀಲ ಹಾಳು ಮಾಡಿಬಿಟ್ಟೆ. ನನ್ನ ಆಸೆ ಈಡೇರಿತು. ಅಂದು ನನ್ನ ಒಡ ಹುಟ್ಟಿದ ತಂಗಿಗೆ ಆದ ಅನ್ಯಾಯಕ್ಕೆ ಇಂದು ನಾನು ಸೇಡು ತೀರಿಸಿಕೊಂಡೆ. ಛಲ ತೀರಿತು ಸೀತಾ, ಇಂದಿಗೆ ಈ ಕುಡುಕನ ಛಲ ತೀರಿತು. ನಾನೇನ್ ಬರ್ತೀನಿ.
ಅಯ್ಯೋ ಪಾಪಿ, ಅನ್ಯಾಯವಾಗಿ ನನ್ನ ಶೀಲವನ್ನೇ ಹಾಳು ಮಾಡಿಬಿಟ್ಟಿಯಲ್ಲ ನೀಚ. ನಾನು ನಿನಗೆ ಏನೋ ಅನ್ಯಾಯ ಮಾಡಿದೆ, ಏನೋ ಅನ್ಯಾಯ ಮಾಡಿದೆ. ನನ್ನ ಅಣ್ಣಂದಿರು ಚಂದ್ರುವಿನ ಜೊತೆಗೆ ಮದುವೆ ಮಾಡಬೇಕು ಅಂತ ಎಷ್ಟೋ ಕನಸುಗಳನ್ನು ಕಟ್ಟಿಕೊಂಡಿದ್ರು. ನಾನು ಕೂಡ ನಾನು ಪ್ರೀತಿ ಮಾಡಿದ ಚಂದ್ರನ ಜೊತೆಗೆ ಮದುವೆ ಆಗ್ಬೇಕು ಅಂತ ಎಷ್ಟೋ ಆಸೆಗಳನ್ನ ಹೊತ್ತುಕೊಂಡಿದ್ದೆ. ಆದ್ರೆ ಆದ್ರೆ ಇವತ್ತು ನನ್ನ ಆಸೆ ಕನಸು ಎಲ್ಲ ನುಚ್ಚು ನೂರು ಮಾಡಿಬಿಟ್ಟೆ. ಎಲ್ಲೋ ನೀನು ನುಚ್ಚು ನೂರು ಮಾಡಿಬಿಟ್ಟೆ. ಚಂದ್ರು ಒಂದು ವೇಳೆ ಬಂದ್ರೆ ಅವನಿಗೆ ಈ ನನ್ನ ಹೇಸಿ ಮುಖವನ್ನು ನಾನು ಹೇಗೆ ತೋರಿಸ್ಲಿ? ನಾನೀಗ ಹೇಗೆ ತೋರಿಸ್ಲಿ? ನಾನೀಗ ನಾಯಿ ಮುಟ್ಟಿದ ಮಡಿಕೆ ಆದೆ, ನಾಯಿ ಮುಟ್ಟಿದ ಮಡಿಕೆ. ನನ್ನ ಶೀಲ ಆದ್ಮೇಲೆ ನಾನು ಯಾಕೆ ಬದುಕ್ಬೇಕು? ನಾನು ಯಾಕೆ ಬದುಕ್ಬೇಕು? ಇಲ್ಲ, ನಾನು ಸಾಯ್ಬೇಕು, ನಾನು ಸಾಯ್ಬೇಕು, ಸಾಯ್ಬೇಕು. ಇಲ್ಲ, ನಾನು ಈ ಭೂಮಿ ಮೇಲೆ ಬದುಕಬಾರ್ದು, ನಾನು ಬದುಕಬಾರ್ದು, ನಾನು ಸಾಯ್ಬೇಕು, ಸಾಯ್ಬೇಕು.
ಸೀತಾ, ನಿಲ್ಲು. ಸಾಯುವಂತ ದುಸ್ಸಾಹಸಕ್ಕೆ ಕೈ ಹಾಕಬೇಡ ಸೀತಾ, ಕೈ ಹಾಕಬೇಡ.
ಹಾಗಾದ್ರೆ ಹಾಗಾದ್ರೆ ನಾನೀಗ ಏನ್ ಮಾಡ್ಲಿ, ಏನ್ ಮಾಡ್ಲಿ ನಾನು?
ಯಾರೋ ಮಾಡಿದ ತಪ್ಪಿಗೆ ನೀನೇಕೆ ನಿನ್ನ ಶಿಕ್ಷೆ ಅನುಭವಿಸುತ್ತೀಯ? ದೇವರು ಒಂದಲ್ಲ ಒಂದು ದಾರಿಯನ್ನು ಇಟ್ಟೇ ಇರ್ತಾನೆ. ಸೀತಾ, ನೀನು ನಡತೆಗೆಟ್ಟವಳೆಂದು ಮುಗ್ಧ ಅಣ್ಣಂದ್ರಿಗೆ ತಿಳಿದರೆ ಅವರ ಹೃದಯಕ್ಕೆ ಆಘಾತವಾಗಬಹುದು. ತೂ ಹೇಸಿಯಲ್ಲಿ ನಿನ್ನ ಮುಖ ಅಣ್ಣಂದ್ರಿಗೆ ತೋರಿಸುವೆಯಾ? ಬೇಡ. ಕೊನೆಗೆ ಉಳಿದ ಮಾರ್ಗವೆಂದರೆ ನೀನು ನೇಣು ಹಗ್ಗದ ಆತ್ಮಹತ್ಯೆ ಒಂದೇ. ಸಿದ್ಧಳಾಗು ನೀನು ಆತ್ಮಹತ್ಯೆಗೆ.
ಹೌದು ಹೌದು, ನಾನು ಬದುಕಬಾರ್ದು, ನಾನು ಬದುಕಬಾರ್ದು. ಶೀಲವನ್ನು ಕಳೆದುಕೊಂಡಿರುವ ಏಸಿಯನ್ನು ನಾನು ನನ್ನ ಅಣ್ಣಂದ್ರು ಬಂದ್ರೆ ಈ ನನ್ನ ಮನಸ್ಸು ಮುಖವನ್ನು ನಾನು ಅವ್ರಿಗೆ ಹೇಗೆ ತೋರಿಸ್ಲಿ? ನಾನೀಗ ಹೇಗೆ ತೋರಿಸ್ಲಿ? ಇಲ್ಲ, ನಾನು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗ್ಬೇಕು. ನಾನು ಆತ್ಮಹತ್ಯೆ ಮಾಡಿಕೊಂಡು
ಇದು ಏನಮ್ಮ ನಿನ್ನ ಅವಸ್ಥೆ? ಇಂದು ರಕ್ಷಾ ಬಂಧನ ದಿನದಂದು ನಗು ನಗುತ್ತ ಗೃಹಲಕ್ಷ್ಮಿಯಾಗಿ ಕಾಣಬೇಕಾಗಿದ್ದ ನೀನು ಈ ಹಗ್ಗ ಕಟ್ಟಿಕೊಂಡು ನೇಣು ಹಾಕಿಕೊಳ್ಳಲು ನಿನಗೆ ಏನಾಗಿದೆಯಮ್ಮ? ಹೇಳಮ್ಮ ಈ ನಿನ್ನ ಅಣ್ಣನ ಮುಂದೆ.
ಏನು ಅಂತ ಹೇಳಿ ನಾನು, ಏನು ಅಂತ ಹೇಳಿ ಈ ನನ್ನ ಮನದ ಒಡಲನ್ನೊಳಗಿರುವ ಈ ಕಷ್ಟವನ್ನು ಏನು ಅಂತ ಹೇಳಿ ನಾನು, ಏನು ಅಂತ
ತಂಗಿ, ನಿನಗಾದ ಕಷ್ಟದ ಕಡಲನ್ನು ಈ ನಿನ್ನ ಅಣ್ಣಂದಿರ ಮುಂದೆ ಹೇಳಮ್ಮ. ಒಂದು ವೇಳೆ ಈ ಅಣ್ಣಂದಿರು ಏನಾದರೂ ನಿನ್ನ ಮನಸ್ಸಿಗೆ ತಾಪವಾಗುವಂತೆ ನಡೆದುಕೊಂಡು ಏನಮ್ಮ? ಹೇಳಮ್ಮ, ಹೇಳದಿದ್ದರೆ ನಮ್ಮ ಹಣೆ.
ನಾನು ಏನಂತ ಹೇಳಿ, ಯಾವ ಬಾಯಿಂದ ಹೇಳಿ? ಈ ನಿನ್ನ ತಂಗಿ ಒಬ್ಬಳು ನಡತೆಗೆಟ್ಟಳು, ಶೀಲವನ್ನು ಕಳೆದುಕೊಂಡಿರುವ ಹೆಣ್ಣು ಅಂತ ಯಾವ ಬಾಯಿಂದ ಹೇಳಿ ಅಣ್ಣ, ಯಾವ ಬಾಯಿಂದ ಹೇಳಿ ನಾನು?
ಏನಮ್ಮ ನೀನು ಹೇಳುತ್ತಿರುವ ಮಾತು? ನನ್ನ ತಂಗಿ ಅಂತವಳಲ್ಲ, ಸಾಕ್ಷಾತ್ ಸೀತಾದೇವಿ, ಅನ್ನಪೂರ್ಣ, ಅಕ್ಕ ಮಾದೇವಿ, ಧರ್ಮಣ್ಣನ ತಂಗಿ. ತಂಗಿ, ನಿನಗೆ ವಿಷ ಕೊಟ್ಟು ವಿಷ ಕಂಟಕ ನಾನಾಗಲಾರೆ ತಂಗಿ, ನಾನಾಗಲಾರೆ. ಆದರೆ ನನ್ನ ತಂಗಿ ಅಣಿಪಿ ಮಾರ್ಗದತ್ತ ತಿರುಗಿ ನಡತಗೆಟ್ಟವಳಾಗಲಾರಳು. ಇದು ಸತ್ಯ ಸಂಗತಿ, ಇದು ಸತ್ಯ ಸಂಗತಿ.
ಸತ್ಯ ಎಲ್ಲಿದೆ ಅನ್ನ ಸತ್ಯ ಎಲ್ಲಿದೆ ಸತ್ಯ? ಸತ್ಯ ಅನ್ನೋದು ಅಸತ್ಯದ ಕಾಲದ ಚಕ್ರದಲ್ಲಿ ಸಿಕ್ಕು ಸಣ್ಣಾಗುತ್ತಿದೆ, ಸಣ್ಣಾಗುತ್ತಿದೆ. ಈ ನಿನ್ನ ತಂಗಿ ಇವತ್ತು ಜೀವನವೇ ಹಾಳಾಗಿ ಹೋಯ್ತಣ್ಣ. ಇವತ್ತು ನಾನು ಕಟ್ಟಿದ ಕನಸೆಲ್ಲ ನುಚ್ಚು ನೂರಾಗಿ ಈ ನನ್ನ ಶೀಲ ಎಂಬ ಸಿಂಗಾರ ಹಾಳಾಗಿ ಹೋಯ್ತಣ್ಣ ಇವತ್ತು ಆ ಶಂಕರ್ನಿಂದ.
ತಂಗಿ, ಶಂಕರ್! ತಂಗಿ, ಇದೇನಮ್ಮ ನೀನು ಹೇಳುತ್ತಿರುವ ಮಾತು? ಅಯ್ಯೋ ಅಯ್ಯೋ ದುರ್ವಿಧಿಯೇ, ಹೇ ಶಿವಲಿಂಗೇಶ್ವರ, ಅಬಲೆಯಾದ ಒಂದು ಹೆಣ್ಣಿನ ಮೇಲೆ ಬಲಾತ್ಕಾರ ನಡೆಯುತ್ತಿರುವಾಗ ಅದನ್ನು ನೋಡದಾಗದೆ ಕಣ್ಣು ಮುಚ್ಚಿಕೊಂಡು ಕಲ್ಲಾಗಿ ಹೇಳಿ ಅಂತ ಗರ್ಭಗುಡಿಯಲ್ಲಿ ಕುಳಿತೆಯ ದೇವ.
ಹೇ ಶ್ರೀ ಶ್ರೀಕೃಷ್ಣ ಪರಮಾತ್ಮ, ಅಂದು ಮಹಾಭಾರತದಲ್ಲಿ ದ್ರೌಪದಿಯ ಶೀಲಾಪರಣವಾಗುವಾಗ ತುಂಬಿದ ಸಭೆಯಲ್ಲಿ ಅವಳಿಗೆ ಸೀರೆಯನ್ನು ಕೊಟ್ಟು ಮಾನ ಕಾಪಾಡಿದೆ. ಇಂದು ಇಂದು ಈ ನನ್ನ ತಂಗಿಯ ಕೂಗು ನಿನ್ನ ಕಿವಿಗೆ ಕೇಳಿಸಿದ ಕಟುಕ ನಾವೇನಪ್ಪ, ಕಟುಕ ನಾವೇಯ.
ಇಲ್ಲ ಇಲ್ಲ, ಕಟುಕರು ನೀವಲ್ಲ, ಕಟುಕರು ನೀವಲ್ಲ. ಇದು ಇದು ನನ್ನ ಹಣೆ ಬರಹನ, ಇದು ನನ್ನ ಹಣೆ ಬರಹ. ಈ ನನ್ನ ಶೀಲ ಎಂಬ ಸಿಂಗಾರ ಇವತ್ತು ಎಲ್ಲವೂ ಹಾಳಾಗಿ ಹೋಯ್ತಣ್ಣ, ಹಾಳಾಗಿ ಹೋಯ್ತು.
ಅಣ್ಣ, ಅಣ್ಣ, ಒಂದೇ ಒಂದು ಮಾತು ಕೊಡು ನನಗೆ. ಈಗಲೇ ಹೋಗಿ ಆ ಶಂಕರನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ನನ್ನ ಕೋದಾಕಡಿಗೆ ಅವನನ್ನು ಸಾಯಿಸಿ ಬಿಡ್ತೀನಿ.
ಈ ನಿನ್ನ ದುರ್ದೈವಕ್ಕೆ ನಾವೇ ಹೊಣೆಗಾರರಮ್ಮ, ನಾವೇ ಹೊಣೆಗಾರರು. ಬೇಗ ಮದುವೆ ಮಾಡಿ ಮಾಂಗಲ್ಯ ಕಟ್ಟಿಸಿದರೆ ಈ ರೀತಿ ಆಗುತ್ತಿದ್ದಿಲ್ಲಮ್ಮ, ಈ ರೀತಿ ಆಗುತ್ತಿದ್ದಿಲ್ಲ. ಮನೆಯಲ್ಲಿ ಹರೆಯದ ತರುಣಿಯರಿದ್ದರೆ ಹರೆಯದ ತರುಣರು ಕಾಮದ ಕಣ್ಣು ಹಾಕಿ ಕೆಲವೇ ಕ್ಷಣ ಜೀವನ ಸುಖಕ್ಕಾಗಿ ಬೆಳೆಯುವ ಸಸೆಯನ್ನು ಮೊಳಕೆಲಿ ಚೂಟಿ ಹಾಕುವರಮ್ಮ. ಈ ಸಮಾಜದ ದುರ್ನಡತೆ ದುಷ್ಟರು ತಂಗಿ, ದುಷ್ಟರು.
ಅಮ್ಮ, ತಂಗಿ, ತಂಗಿ, ನಿನ್ನ ಜೀವನದಲ್ಲಿ ನಡೆದ ಈ ಅಮಂಗಲವನ್ನು ಮರೆತು ಬಹು ಬೇಗನೆ ಆ ಚಂದ್ರನ.
ಅಣ್ಣ, ಮುಂದೆ ಒಂದು ಮಾತಾಡಬೇಡಣ, ಮುಂದೆ ಒಂದು ಮಾತು ಕೂಡ ನೀನು ಮಾತಾಡಬೇಡ. ಶೀಲ ಕೆಟ್ಟವಳಾದ ನಾನು ಆ ಚಂದ್ರು ನನ್ನ ಮದುವೆ ಆಗುವಂತ ಹೇಳ್ತಾ ಇದ್ದೇನ ನೀನು? ಇಲ್ಲ, ಇಲ್ಲ, ಈ ಅಳಿಸಿದ ಎಡೆಯನ್ನು ಮತ್ತೊಬ್ಬರಿಗೆ ಅರ್ಪಿಸುವಂತ ಹೇಳ್ತಾ ಇದ್ದೇನಣ್ಣ? ಇಲ್ಲಣ್ಣ, ಇದು ನನ್ನಿಂದ ಆಗೋದಿಲ್ಲಣ್ಣ, ನನ್ನಿಂದ ಆಗೋದಿಲ್ಲ. ಈ ನನ್ನ ಶೀಲ ಯಾರಿಂದ ಹಾಳಾಯ್ತು ಅವರೇ ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ಸತಿ ಅಂತ ಸ್ವೀಕಾರ ಮಾಡಬೇಕು. ಒಂದು ವೇಳೆ ಅದೇನಾದ್ರೂ ಆಗದೆ ಇದ್ರೆ ಈ ನಿನ್ನ ತಂಗಿಗೆ ನೇಣು ಹಾಕಬೇಕತಿಯನ್ನ, ನೇಣು ಹಾಕಬೇಕ.
ತಂಗಿ, ತಂಗಿ, ಆತ್ಮಹತ್ಯೆ ಎಂಬ ಮಾತನಾಡುವರು ತಂಗಿ ಈ ಧರ್ಮಣ್ಣನ ಜನ್ಮ ಇರುವರೆಗೂ. ತಂಗಿ, ನಿನ್ನ ಮೇಲೆ ಆಣೆ, ನಿನ್ನ ಶೀಲ ಸೂರ್ಯಗೈದ ಸುಂದರನನ್ನು ಬೇಡಿ ಕಾಡಿ ಕಡೆಗೆ ಅವನ ಕಾಲನ್ನು ಹಿಡಿದಾದರೂ ಕರೆತರುವೆ ಈ ಮದುವೆಯ ಮಂಟಪಕ್ಕೆ.
ಅಣ್ಣ, ಇದು ನೀನ್ ಹೇಳ್ತಾ ಇದ್ದೀಯ ಅಣ್ಣ? ಆ ಕುಡುಕ ಶಂಕರನಿಗೆ ನನ್ನ ತಂಗಿಯನ್ನು ಕಟ್ಟಿ ಜೀವನ ಪರ್ಯಂತ ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿ ಕಲ್ಲಿನ ಗಾಣದಲ್ಲಿ ನೂಕು ಏನ ನನ್ನ ಮುದ್ದು ತಂಗಿನ ಕಲ್ಲಿನ ಗಾಣದಲ್ಲಿ ನೂಕುವೆ.
ಅಣ್ಣ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ತಿಳಿದುಕೊಳ್ಬೇಕಣ್ಣ, ತಿಳಿದುಕೊಳ್ಬೇಕು. ಅಣ್ಣ, ಕುಡಕಣ್ಣನು ಮದುವೆ ಆಗೋದು ತಪ್ಪಲ್ಲಣ್ಣ. ನನ್ನ ಹಣೆ ಬರದಲ್ಲಿ ಅದೇ ಬರೆದಿದ್ರೆ ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ, ಯಾರಿಂದಲೂ ಸಾಧ್ಯವಿಲ್ಲ ಅಣ್ಣ. ಆದ್ರೆ ಒಂದು ಮಾತು, ನನ್ನ ಮದುವೆ ಮಂಟಪದಲ್ಲಿ ಅವತ್ತೇ ಅಶೋಕಣ್ಣ, ನೀನು ಭಾರತೀಯನ ಮದುವೆ ಆಗ್ಬೇಕು. ಭಾರತೀಯ ಕೊರಳಿಗೆ ನೀನು ತಾಳಿ ಕಟ್ಟಬೇಕಣ್ಣ, ತಾಳಿ ಕಟ್ಟಬೇಕು.
ಇದೇನಮ್ಮ ನೀನು ಹೇಳುತ್ತಿರುವ ಮಾತು? ಆ ದೇವೇಂದ್ರನ ಅತ್ತೆ ಮಗಳು ತಂಗಿ, ಬೇಡಮ್ಮ, ಆ ಸಂಬಂಧ ನಮ್ಮ ಮನೆತನಕ್ಕೆ ಬೇಡಮ್ಮ.
ಅಣ್ಣ, ತಂಗಿ ಹೇಳ್ತಾ ಇರೋ ಮಾತು ಸತ್ಯವಿದೆ ಅಣ್ಣ. ತಂಗಿಯ ಜೊತೆ ವಿದ್ಯಾಭ್ಯಾಸ ಕಲಿತು ತಂಗಿಯ ಗುಣಲಕ್ಷಣಗಳನ್ನೆಲ್ಲ ಮೈಗೂಡಿಸಿಕೊಂಡಿರುವ ಭಾರತಿ ಒಳ್ಳೆಯವಳನ್ನ, ಒಳ್ಳೆಯವಳು. ಅದು ಅಲ್ಲದೆ ನಾವಿಬ್ಬರು ಒಂದೇ ಮನಸ್ಸಿನಿಂದಾಗಿ ಪ್ರೀತಿಸುತ್ತಿದ್ದೇವಣ್ಣ. ಪ್ರೀತಿಯ ಕಡಲಿಗೆ ಕತ್ತರಿಸಿ ಹಾಕಬೇಡಣ್ಣ, ಕತ್ತರಿಸಿ ಹಾಕಬೇಡ.
ಅಶೋಕ, ನಿನ್ನ ಆಸೆಯಂತೆ ಆಗಲಿ ಅಪ್ಪ. ಹಿರಿಯನಾದ ನಾನು ಆ ಶಂಕರನನ್ನು ಮದುವೆಗೆ ಒಪ್ಪಿಸುತ್ತೇನೆ. ನಾಳೆ ನಡೆಯಲಿ ನಿಮ್ಮಿಬ್ಬರ ಮದುವೆ.
ಆಯ್ತಣ್ಣ.
ನಾನು ಹೋಗಿ ಶಂಕರನನ್ನು ಮದುವೆಗೆ ಒಪ್ಪಿಸುತ್ತೇನಪ್ಪ.
ಅಮ್ಮ ಭಾರತಿ, ನಾನು ಭಾರತಿಗೆ ಈ ವಿಷಯವನ್ನ ತಿಳಿಸಿ ಬರ್ತೀನಮ್ಮ. ನೀನು ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊ.
ಸೀತಾ,
ಯಾರು? ಚಂದ್ರು ಬಾರಣ್ಣ.
ಅಣ್ಣ, ಇದೇನಿ ಸೀತಾ, ನನ್ನ ಮುಂಬಾಳಿನ ಸತಿಯಾಗಬೇಕಂತ ಆಸೆಯನ್ನು ನನ್ನ ನನ್ನ ಮನಸಾರಿ ನಮ್ಮ ಮಲ್ಲಿಗೆ ಹೋಯ್ತಂದರೆ ಪ್ರೀತಿಯ ಕಡಲಿಗೆ ಮುಳ್ಳು ಚುಚ್ಚಿದ ಚುಚ್ಚಿದೆ ಸೀತಾ, ಮುಳ್ಳು ಚುಚ್ಚಿದೆ.
ಚಂದ್ರು, ನಾವಿಬ್ಬರು ಅವತ್ತು ಕಾಯ್ದ ಕ್ಷಣಗಳನ್ನು ದಯವಿಟ್ಟು ಎಲ್ಲವನ್ನು ಮರೆತು ನನಗೆ ನನಗೆ ತಂಗಿಯ ಸ್ಥಾನ ಕೊಡಣ್ಣ.
ಸೀತಾ, ಏನಾಗಿದೆ ನಿನಗೆ?
ಮರೆಯದ ಮನಸ್ಸಿನ ಸಂಗಮ.
ಏನ್ ಹೇಳ್ತಾ ಇದೆ ನೀನು? ತಲೆಗಿಲಿ ಕೆಟ್ಟಿದೆ ನಿನಗೆ?
ಹೌದು, ಇವತ್ತು ಸತ್ಯ ಕಥೆಯನ್ನೇ ನಾನು ನಿನ್ನ ಮುಂದೆ ಬೆಚ್ಚಿ ಹೇಳುತ್ತೇನೆ ಚಂದ್ರು. ಇವತ್ತು ಇವತ್ತು ನನ್ನ ಶೀಲ ಎಂಬ ಸಿಂಗಾರ ಹಾಳಾಗಿ ಹೋಯ್ತು ಚಂದ್ರು. ಆ ಶಂಕರನಿಂದ ಹಾಳಾಗಿ.
ಶಂಕರ್, ಅಯ್ಯೋ ಪಾಪಿ, ಸೀತಾ ನನ್ನ ಸತಿಯನ್ನಾಗಿ ಮಾಡಿಕೊಳ್ಳುವ ಆಸೆ ನುಚ್ಚು ನೂರು ಮಾಡಿದೆ ಆ ಪಾಪಿ ಸೀತಾ. ಆದರೆ ಏನಾಯ್ತು? ಆಗಿದೆಲ್ಲ ಮರೆತು ಬಿಡು, ನಾವು ಮದುವೆ ಆಗೋಣ.
ಚಂದ್ರು, ಏನ್ ಮಾತಾಡ್ತಾ ಇದ್ರೆ ನೀವು? ಮತ್ತೊಬ್ಬರು ಉಂಡು ಬಿಟ್ಟ ಎಂಜಲದ ಎಡೆಯನ್ನು ನಾನು ನಿಮಗೆ ಅರ್ಪಿಸ್ಬೇಕಾ? ಇಲ್ಲ ಚಂದ್ರು, ಇಲ್ಲ, ಅದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ ಚಂದ್ರು, ನನ್ನಿಂದ ಸಾಧ್ಯವಿಲ್ಲ. ದಯವಿಟ್ಟು ನನ್ನನ್ನು ಮರೆತು ನನಗೆ ತಂಗಿ ಸ್ಥಾನ ಕೊಡು ಚಂದ್ರು.
ವಿಧಿಯೇ, ಈ ತಪ್ಪನೆಯ ಸಹೋದರಿಗೆ ನೀನು ತಂಗಿಯಾದೆ ತಗೊಳಮ್ಮ, ಮನೆಗೆ ಹೋಗಿ ಉಡುಕೊಳ್ಳಮ್ಮ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನೆ ಬೆರೆಯುವ ಸಂಗಮ, ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲು ದಿನವು ಚೈತ್ರ ಮೇಳವೇ ನಗುವ ನಮ್ಮ ಬಾಳಲಿ. ಆ
ನಾನು ಕುಡುಕ. ಈ ಸುರಾದೇವತೆ ನನ್ನ ದೇಹದಲ್ಲಿ ಪ್ರವೇಶ ಮಾಡಿದ್ರೆ ಮುಗಿಯಿತು, ನಾನು ಕುಡುಕ. ಇಡೀ ಭಾರತ ದೇಶವೇ ಈ ದೇವತೆಯ ಕಪಿ ಮುಷ್ಟಿಯಲ್ಲಿ ಸಿಲುಕಿದೆ ಮದ್ಯಪಾನದ ಮತ್ತಿನಲ್ಲಿ. ಇಲ್ಲಿ ನಾನು ಎನ್ನುವುದು ನಶ್ವರ. ಆದರೆ ನಾನು ಕುಡಿದ ಮತ್ತಿನಲ್ಲಿ ಓರನ್ನು ಬಲಾತ್ಕಾರ ಮಾಡಿದ್ದು ತಪ್ಪೇ? ನಾ ತಪ್ಪಲ್ಲ, ನಾನು ಮಾಡಿದ್ದು ತಪ್ಪಲ್ಲ.
ಶಂಕರ್ ನಿಲ್ಲು, ಶಂಕರ್ ನಿಲ್ಲು. ಶಂಕರ್, ನಿನ್ನ ಹತ್ತಿರ ಒಂದು ಮುಖ್ಯವಾದ ವಿಷಯಕ್ಕಾಗಿ ಬಂದಿರು.
ಯಾರು ಈ ಕುಡುಕನ ಹತ್ತಿರ ಮುಖ್ಯವಾದ ವಿಷಯ ಮಾತಾಡಲು ಬಂದಿರೋ ಮಹಾಪುರುಷ? ಓ, ಧರ್ಮನ ಸಾವುಕಾರ ಬಂದಿದ್ದಾನೆ, ನಮಸ್ಕಾರ.
ಶಂಕರ್, ನಿನ್ನ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಶಂಕರ್, ನನ್ನದೊಂದು ಮಾತು ಇದೆ, ಅದನ್ನು ನೆರವೇರಿಸು ಶಂಕರ, ನೆರವೇರಿಸು.
ಧರ್ಮಣ್ಣನವರೇ, ನೀವು ಈ ಕುಡುಕನ ಕಾಲಿಗೆ ಬೀಳುವುದೇ? ಛೇ, ನೀವು ಈ ಊರಿಗೆ ದೊಡ್ಡ ಆಗರ್ಭ ಶ್ರೀಮಂತರು. ನಿಮ್ಮಂತ ಮರ್ಯಾದಸ್ಥ ವ್ಯಕ್ತಿಗಳು ನನ್ನ ಕಾಲಿಗೆ ಬೀಳುವುದೇ? ಈ ಕುಡುಕನ ಕಾಲಿಗೆ ಬಿದ್ದವ್ರು ಯಾರು ಉದ್ಧಾರ ಆಗಿಲ್ರಿ, ಉದ್ಧಾರ ಆಗಿಲ್ಲ. ನೋಡ್ರಿ ಧರ್ಮಣ್ಣ ಸಾಕಾರ, ಈ ಸಮಾಜ ಬಾಳ ಕೆಟ್ಟ ಹೋಗೈತ್ರಿ. ಅದನ್ನ ಕೆಡಿಸಿದವ್ರು ಯಾರು ಗೊತ್ತೈತೇನ್ರಿ ನಿಮ್ಗ? ನಾವ ರೀ. ಮತ್ತ ಈ ಸಮಾಜ ಕೆಟ್ಟ ಹೇಳಿ ಮಂದಿಗೆ ನಾವ ಕೈ ಮಾಡಿ ತೋರಿಸ್ತೀರಿ. ನನ್ನಿಂದ ಏನಾಗ್ಬೇಕಾಯ್ತು ಹೇಳ್ರಿ ಧರ್ಮಣ್ಣ ಸಾಕಾರ.
ಶಂಕರ, ಉದ್ಧಾರವಾಗುವುದು ಮುಖ್ಯವಲ್ಲಪ್ಪ. ಪ್ರಸಂಗಕ್ಕೆ ಪ್ರಾಮಾಣಿಕವಾಗಿ ಕತ್ತೆ ಕಾಲನ್ನು ಹಿಡಿಯಬೇಕೆಂಬ ಹಿರಿಯರ ಮಾತಿನಂತೆ ಸಾಹುಕಾರನಾಗಿ ಕಾಲು ಹಿಡಿಯಲಿಲ್ಲಪ್ಪ, ಕನ್ಯಾರ್ಥಿಯಾಗಿ ಕಾಲು ಹಿಡಿದೆ. ಅದಕ್ಕಾಗಿ ನೀನು ನನ್ನ ತಂಗಿಯನ್ನು ಮದುವೆ ಆಗಲೇಬೇಕು ಶಂಕರ, ಮದುವೆ ಆಗಲೇಬೇಕು.
ಮದುವೆ? ಈ ಶಂಕರ್ ನನಗೆ ಮದುವೆ? ಶಬಾಷ್. ದಿನನಿತ್ಯ ಕುಡಿದು ಮತ್ತಿನಲ್ಲಿ ತಿರುಗುವ ಈ ಕುಡುಕನಿಗೆ ನಿನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡುವೆಯ ಧರ್ಮಣ್ಣ? ಬೇಡ ಧರ್ಮಣ್ಣ, ಬೇಡ. ನಾನು ಮಾಡಿದ್ದನ್ನು ಮರೆತು ನಿನ್ನ ಐಶ್ವರ್ಯಕ್ಕೆ ತಕ್ಕ ಮನೆಗೆ ಮದುವೆ ಮಾಡಿಕೊಡು. ಆಗ ಸೀತಾಳಕ್ಕಾದರೂ ನೆಮ್ಮದಿ ಇರುತ್ತದೆ.
ಶಂಕರ್, ನೀನು ಮಾಡಿದ ತಪ್ಪನ್ನು ಮರೆತು ಇನ್ನೊಬ್ಬನಿಗೆ ದಾರಿಯನ್ನು ಕೊಡುವ ಕಟುಕ ನಾನಲ್ಲಪ್ಪ, ಕಟುಕ ನಾನಲ್ಲ. ಒಂದು ಹೆಣ್ಣಿಗೆ ಶೀಲ ಮುಖ್ಯ. ಶೀಲಚಾರಿತೆಯ ಭಾರತಾಂಬೆಯ ಈ ಪುಣ್ಯ ನೆಲದಲ್ಲಿ ಒಮ್ಮೆ ಶೀಲ ಕಳೆದುಕೊಂಡ ಮೇಲೆ ಅವನು ಕುರುಡನಾಗಲಿ, ಕುಂಟನಾಗಲಿ, ಮೂಕನಾಗಲಿ, ಅವನೇ ಅವಳ ಕೊರಳಿಗೆ ತಾಳಿ ಕಟ್ಟಿದರೆ ಅದೇ ಧರ್ಮ. ಅದನ್ನು ಬಿಟ್ಟು ನಾಳೆ ನಿನ್ನ ಹೆಸರಿನಲ್ಲಿ ಬೆಳೆಯುವ ಮಗು ಬೇರೊಬ್ಬನಿಗೆ ಮಗನಾಗಬೇಕೇ? ಹೇಳು ಶಂಕರ, ಹೇಳು.
ಹಾಗಾದ್ರೆ ಹಾಗಾದ್ರೆ ನೀನ್ ಕಟ್ಕೋ ಧರ್ಮಣ್ಣ. ಅಷ್ಟು ಅರ್ಥವಂತ ನೀನಾಗಿದ್ರೆ ಅವಳೇನು ನಿನ್ನ ಒಡ ಹುಟ್ಟಿದ ತಂಗಿ ಅಲ್ಲ ಧರ್ಮಣ್ಣ, ಅವಳು ನಿನ್ನ ಸಾಕು ತಂಗಿ ಧರ್ಮಣ್ಣ, ಸಾಕು ತಂಗಿ.
ಶಂಕರ್ಯ, ನಾಲಿಗೆ ಬಿಗಿ ಹಿಡಿದು ಮಾತನಾಡು. ಎಲವಿಲ್ಲದ ನಾಲಿಗೆಯಿಂದ ಉದ್ದ ಬಿಡಬೇಡ. ಈ ಮಾತನ್ನು ಬೇರೆ ಯಾರಾದರೂ ಮಾತನಾಡಿದರೆ ಮರುಕ್ಷಣವೇ ಮರಣ ಹೊಂದುತ್ತಿದ್ದರು. ಸುಮ್ಮನೆ ನನ್ನ ಮಾತಿಗೆ ಮಣಿದು ಒಪ್ಪಿಕೋ ಶಂಕರ್, ಒಪ್ಪಿಕೋ.
ಏ ಧರ್ಮಶೇಖರ, ಸುಮ್ನೆ ನನ್ನನ್ನು ಪೀಡಿಸಬೇಡ. ಹೊರಗೆ ಅಣ್ಣ ತಂಗಿಯರಂತೆ ನಟಿಸಿ ಒಳ ಒಳಗೆ ಚೆಲ್ಲಾಟವಾಡುವ ಬಂಡರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಆದ್ರೆ ಧರ್ಮನ್ ಸಾಕಾರ, ನೇನು ನನಗೆ ಹಣ ಕೊಟ್ಟರೆ ಕಟ್ಟುವೆ ನಾನು ತಾಳೆ.
ಓಹೋ ಶಂಕರ, ನಿನ್ನ ಆಸೆ ಅಂತಾಗಲಿ, ಬಾ ಮನೆಗೆ ಹೋಗೋಣವೇ.
ನೆಲ್ಲು ಧರ್ಮನ್ ಸಾಕಾರ, ನೆಲ್ಲು. ಜೇಬಿನಲ್ಲಿ ಹಣ ಎಷ್ಟಿದೆ ಕೊಟ್ಟು ನಡೆಯಿರಿ. ನಂತರ ಈ ಶಂಕರನ ಆಗಮನ.
ಶಂಕರ, ತೆಗೆದುಕೋ, ಒಂದು ಸಾವಿರ ರೂಪಾಯಿ ಇದೆ. ಆದಷ್ಟು ಬೇಗ ಮನೆಗೆ ಬೇ ಶಂಕರ. ನಾಳೆ ನಡೆಯಲಪ್ಪ ನಿಮ್ಮಿಬ್ಬರ ಮದುವೆ.
ತಲೆ ಅಂದರೆ ತಲೆ, ಈ ಕುಡುಕನ ತಲೆ. ನಾ ಮಾಡಿದ ಅತ್ಯಾಚಾರಕ್ಕೆ ಧರ್ಮಣ್ಣ ಸರ್ವಾಧಿಕಾರಿಯಾಗಿ ನಾಳೆಯೇ ನನ್ನ ಮದುವೆ. ಈ ಕುಡುಕ ತಾಳಿ ಕಟ್ಟುವನು, ಈ ಕುಡುಕನ ಮದುವೆ ನಾಳೆನೆ. ಈ ಈ ಕುಡುಕ ತಾಳಿ ಕಟ್ಟುವನು, ತಾಳಿ ಕಟ್ಟುವನು.